ಹಾಯ್, ನಮಸ್ತೆ ಕಿಕ್ಕೇರಿ. Welcome to Deethu Shetty Vlog. ನಮ್ಮದು ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ. ನಮ್ಮೂರಿನಲ್ಲಿ ಶಿವರಾತ್ರಿ ಹಬ್ಬದಿಂದ ಕರ್ಕಲು ಹಾಕಿ ರಂಗ ಕುಣಿಯೋದಕ್ಕೆ ಶುರು ಮಾಡಿದ್ದಾರೆ. ಮತ್ತೆ ರಂಗ ಕುಣಿಯೋ ಜಾಗ ಇದೆ ನೋಡಿ. ಮತ್ತೆ ರಂಗ ಕುಣಿಯೋದಕ್ಕೆ ವ್ಯವಸ್ಥೆ ಮಾಡ್ಕೋತಾ ಇದ್ದಾರೆ. ಯಾಕಂತ ಅಂದ್ರೆ ಧೂಳು ಬರುತ್ತೆ ಅಂತ ಅಂದ್ಬಿಟ್ಟು ಫಸ್ಟ್ ಎಲ್ಲ ನೀರು ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ, ಈಗ ಆ ಬಸವಣ್ಣ ಮೂರ್ತಿ ಇದೆಯಲ್ಲ, ಅದನ್ನ ತೋರಿಸ್ತೀನಿ ನೋಡಿ. ಇದೇ ಮೆಟ್ಲು. ಈ ಮೆಟ್ಲಲ್ಲಿ ಹತ್ತಿ ಮೇಲ್ ಹೋಗಿ ಬಸವಣ್ಣ ಮೂರ್ತಿ ಇದೆ ಅಲ್ಲಿ ಗುಡಿಲಿ, ಅದನ್ನ ನೋಡ್ಬೇಕು. ಬಹಳ ಸುಂದರವಾಗಿದೆ ಮಾತ್ರ ಮೂರ್ತಿ, ಬಸವಣ್ಣ ಮೂರ್ತಿ. ನೋಡಿ, ಈಗ ಮೂರ್ತಿ ತೋರಿಸ್ತೀನಿ. ಈಗ ರಂಗ ಕುಣಿಯೋದಕ್ಕೆ ಶುರು ಮಾಡಿದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ಯುವಕರು, ಮುದುಕರುವರೆಗೂ ರಂಗ ಕುಣಿತಿದ್ದಾರೆ. ಮತ್ತೆ ಈ ರಂಗ ಕುಣಿತದಲ್ಲಿ ಮೊದಲು ಮಕ್ಕಳುಗಳು ಬರೋದು ಬಹಳ ಕಡಿಮೆ ಇತ್ತು. ಈಗ ಈ ವರ್ಷದಿಂದ ಮಕ್ಕಳು ಸಂಖ್ಯೆ ಜಾಸ್ತಿ ಆಗಿದೆ. ಕುಣಿಯೋದಕ್ಕೆ ಬಹಳ ಆಸಕ್ತಿಯಿಂದ ಬರ್ತಿದ್ದಾರೆ ಮಕ್ಕಳೆಲ್ಲ. ಈ ರಂಗ ಕುಣಿತದ ಬಗ್ಗೆ ನಮ್ಮ ಹಿರಿಯರು ಎರಡು ಮಾತಾಡಿದ್ದಾರೆ. ಬನ್ನಿ, ಏನು ಅಂತ ಕೇಳೋಣ.
ನಮ್ಮ ಊರಲ್ಲಿ ರಂಗ ಕುಣಿತ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಒಂದು ಸುಮಾರು ಒಂದು 10 ದಿನ ಆಗಿರ್ಬೇಕಲ್ಲ?
15 ದಿವಸ ಆಯ್ತು.
10-15 ದಿನ ಆಗಿರ್ಬೇಕು ಸ್ಟಾರ್ಟ್ ಮಾಡವ್ರೆ. ಇದಾದ್ಮೇಲೆ ನಮ್ಮೂರು ತೇರು. ಬಟ್ ರಂಗ ಕುಣಿಯೋದಾದ್ಮೇಲೆ ಯುಗಾದಿ ಹಬ್ಬದ ದಿನ ಸುತ್ತ ಊರು ಸುತ್ತ ಕುಣ್ಕೊಂಡ್ ಬರ್ತಾರೆ. ಕಿಕ್ಕೇರಮ್ಮಂಗೆ ಹೋಗ್ಬಿಟ್ಟು ಗ್ರಾಮ ದೇವತೆಗೆ ಅಲ್ಲಿ ಒಪ್ಪಿಸ್ತಾರೆ. ಮಾತಾಡ್ತಾರೆ, ಸ್ವಲ್ಪ ಕೇಳೋಣ. ಅಣ್ಣ, ಯಾವತ್ತಿಂದ ರಂಗ ಕುಣಿಯೋದು ಸ್ಟಾರ್ಟ್ ಮಾಡಿರೋದು?
ಶಿವರಾತ್ರಿಯಿಂದ ಕುಣಿಬೇಕು.
ಮಾತಾಡಿ ಅಣ್ಣ, ಒಂದು ಸ್ವಲ್ಪ ಹೇಳಿ ಹಂಗೆ.
ಲೇಟ್ ಆಗಿ ನಮ್ಮ ಇಲ್ಲಿನ ಪ್ರಕಾರ ತಾತ ಮುತ್ತಾತರ ಕಾಲದಿಂದನೂ ನಡ್ಕೊಂಡ್ ಬಂದಿರೋದು ಪ್ರತೀತಿ ಇದು. ಶಿವರಾತ್ರಿಗೆ ಹಿಂದೆ ಕರುಕಲಾಕೋರಂತೆ. ಹಾಗಾಗಿ ನಮ್ಮ ಹಿರಿಕರು ನಮಗೆಲ್ಲ ಸ್ಫೂರ್ತಿಗಳು ಇವರೇ. ಇವರೆಲ್ಲ ನಾವು ಇವ್ರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಈ ಒಂದು ರಂಗ ಕುಣಿತವನ್ನ ಕಲ್ತ್ಕೊಂಡು, ಮಕ್ಕಳಿಗೆಲ್ಲ ಕಲಿಸ್ಕೊಂಡು ಎಲ್ಲ ಒಂದು ತುಂಬಾ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ ಕಿಕ್ಕೇರಿಲಿ. ಆದರೆ ಇವತ್ತೊಂದು ದಿವಸ, ಇನ್ನ ಕೇವಲ ಇನ್ನು ಎರಡೇ ದಿವಸ ಇರೋದು ಯುಗಾದಿ ಹಬ್ಬದವರೆಗೂ. ಯುಗಾದಿ ಹಬ್ಬದವರೆಗೂ ನಮ್ಮ ದೇವರು ಊರೊಳಗೆ ಬರ್ತದೆ ಕಿಕ್ಕೇರಮ್ಮನವರು. ಅಲ್ಲಿವರೆಗೂ ನೈಟ್ ಎಲ್ಲ ಕುಣಿದು ದೇವರು ಮಧ್ಯರಾತ್ರಿ ಆಗುತ್ತೆ. ಅದಾದ ನಂತರ ಬೆಳಿಗ್ಗೆಗೆ ನಾವು ಇಡೀ ಊರಲ್ಲೆಲ್ಲ ರಂಗನ ಕುಣ್ಕೊಂಡು ಆ ರಂಗವನ್ನ ಕಿಕ್ಕೇರಮ್ಮನವ್ರಿಗೆ ಒಪ್ಸೋಕೆ ಕಿಕ್ಕೇರಮ್ಮನ ದೇವಸ್ಥಾನದವರೆಗೂ ಊರೆಲ್ಲ ರಂಗ ಕುಣ್ಕೊಂಡು ಹೋಗಿ ಅದನ್ನ ರಾಜಬೀದಿ ಮಾರ್ಗವಾಗಿ ಹೋಗಿ, ಅರಳಿಕಟ್ಟೆ ಮಾರ್ಗವಾಗಿ ಹೋಗಿ ನಾವು ಕೊನೆಗೆ ನಮ್ಮ ಕಿಕ್ಕೇರಮ್ಮನವ್ರ ದೇವಸ್ಥಾನ ತಲುಪಿ ಆ ಒಂದು ದೇವಸ್ಥಾನದಲ್ಲಿ ರಂಗವನ್ನು ಒಪ್ಪಿಸ್ತೇವೆ. ಅದು ಒಂದು ಯುಗಾದಿ ಹಬ್ಬ ಆದ ಬೆಳಿಗ್ಗೆ. ಯಾವುದೇ ಅದು ಯುಗಾದಿ ಹಬ್ಬ ಆಗಿ ಏಳನೇ ದಿವಸಕ್ಕೆ ನಮ್ಮ ಕಿಕ್ಕೇರಮ್ಮನವ್ರ ತೇರಿರ್ತದೆ. ಇಡೀ ಸುತ್ತಮುತ್ತಲಲ್ಲಿ ಯಥೇಚ್ಛವಾಗಿ ಜನ ಸೇರ್ತಕ್ಕಂಥ ಜಾತ್ರೆ ಅಂತ ಅಂದ್ರೆ ಅದು ನಮ್ಮ ಕಿಕ್ಕೇರಿಯ ಕಿಕ್ಕೇರಮ್ಮನವರ ತೇರಾಗಿರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕಿಕ್ಕೇರಮ್ಮ ತಾಯಿಗೆ
ಸ್ವಾಮಿಗೆ!
ಸ್ವಾಮಿ.
ಜೈ.
ಮತ್ತೆ ಈ ರಂಗ ಕುಣಿಬೇಕಾದ್ರೆ ಕೆಲವೊಂದು ವಿಶೇಷ ಪದ ಇರ್ತವೆ. ಈ ನಮ್ಮ ಕರ್ನಾಟಕದಲ್ಲೇ, ಅದರಲ್ಲೂ ಮಂಡ್ಯ ಜಿಲ್ಲೆ ನಾವು ಕ್ಯಾಪಿಟಲ್ ಕಿಕ್ಕೇರಿಲಿ ಈ ಒಂದು ಪದಗಳು ಎಲ್ಲೂ ಕರ್ನಾಟಕದಲ್ಲಿ ಎಲ್ಲೂ ಇದು ಹೇಳಲ್ಲ. ಈ ದೇವ್ರಿಗೆ ಇದು ಹೇಳೋದು. ಇದು ಅವರು ಕೆಲವೊಂದು ಮಾತಾಡ್ತಾರೆ, ಬನ್ನಿ ಕೇಳೋಣ.
ಕೋಟೆ ಕೊತ್ತಲದ ಮೇಲೆ ಕುಂತಿರಳಿವಳ್ಯಾರೋ ಕುಂಕುಮದ ಸೀರೆ ನರ್ಗಿಯೋಳು,
ಕುಂತಿರೋಳು ಯಾರೋ ಕುಂಕುಮದ ಸೀರೆ ನರ್ಗಿಯೋಳು, ಕುಂಕುಮದ ಸೀರೆ ನರ್ಗಿಯೋಳು ಕಿಕ್ಕೇರಮ್ಮ ಕುಂತು ನೋಡವಳೆ ಕುಂತಾವ.
ಮಾಯಗಾತಿ ಚಿಕ್ಕಮ್ಮ ನ್ಯಾಯಕ್ಕೆ ಮುಂದಾಗಿ ಮಾಯಾದ ಬುತ್ತಿ
ನಮ್ಮ ನ್ಯಾಯಕ್ಕೆ ಮುಂದಾಗಿ ಚಿಮಟಿ ಮಡಿಲಲ್ಲಿ, ಮಾಯಾದ ಬುತ್ತಿ ಮಡಿಲಲ್ಲಿ ಚಿಕ್ಕಣ್ಣು ನ್ಯಾಯಕ್ಕೆ ಮುಂದಾಗಿ ಹೊಂಟವಳೆ.
ಮಾಯಾದ ಬುತ್ತಿ ಮಡಿಲಲ್ಲಿ ಕಟ್ಕೊಂಡು ನ್ಯಾಯಕ್ಕೆ ಮುಂದಾಗಿ ಹೊರಟಾಳು. ಒಂಬಾಳೆಗೆ ಹೋಗಿ 9 ದಿನವಾಯ್ತು, ರಂಬೆ ನಿನ್ ಮಗ ಬರ್ಲಿಲ್ಲ,
ನಿನ್ ಮಗ ಬರ್ಲಿಲ್ಲ, ರಂಬೆ ನಿನ್ ಮಗ ಬರ್ಲಿಲ್ಲ ಕಿಕ್ಕೇರಮ್ಮ
ರಂಬೆ ನಿನ್ ಮಗ ಬರ್ಲಿಲ್ಲ ಕಿಕ್ಕೇರಮ್ಮ ನಿನ್ನೆ ಎಗಿಲು ನೇರಿ ದಣಿತೋರೆ.
ಅವಳೆ.
ನೋಳೆ ಚಿಕ್ಕೋಳ ದೊಡ್ಡೋಳೆ ಚಿಕ್ಕರಸ ಕೊಟ್ಟ ಕುದುರೆಯ, ಚಿಕ್ಕರಸ ಕೊಟ್ಟ ಕುದುರೆಯ ನೇರಿ ಕಿಕ್ಕೇರಿ ನೆರೆ ದಾಟಿ ಹೊರಟಾಳು. ಏಕ ಬಸವಯ್ಯ
ಬಸವಯ್ಯ ಮೊಗವೆಲ್ಲ ಸೊಪ್ಪಾಗಿ ನೋಡೋಕೆ ಬಂದವರು ನಗುತ್ತಾರೆ, ನೋಡೋಕೆ ಬಂದವರು ನಗುತ್ತಾರೆ. ಬಸವಯ್ಯ ಕಾಲಿಗೆ ಬಿದ್ದೇನು ಬಲಿಯಾಗೋ.
ಚಂದುಳ್ಳ ಪಟ್ಟದ ಕಲ್ಲು ಮಂಟಪದ ಗುಡಿ ಮೇಲೆ ಮಂದಾನ ಬಸವ ಮಲಗವನೇ, ಮಂದಾನ ಬಸವ ಮಲಗವನ ಗುಡಿ ಮೇಲೆ ಕಂದಾನ ಬೇಡಿ ರಗಿರಿಯಲ್ಲ. ಗಡ್ಡ ಗಂದಯ್ಯ ಊರ ಮುಂದಿರೋ ಬಸವಯ್ಯನ, ಊರ ಮುಂದಿರ ಬಸವಯ್ಯನ ಏರು ಕಟ್ಟೋ ಮುದ್ದು ಮುಖದೋನೆ,
ಕುರ್ಚೆಲ್ಲ ತೆಗೆ, ಬಸವನ ಮುಡಿ ತೆಗೆ.
ಮುದ್ದು ಬಸವಯ್ಯ ಇದ್ದಾನ
ದಾನ ಇಲ್ಲವೋ ಬಗ್ಗಿ ನೋಡಿದರೆ ಗುಡಿಯಲ್ಲಿ, ಬಗ್ಗಿ ನೋಡಿದರೆ ಗುಡಿಯಲ್ಲಿ ಬಸವಯ್ಯ ಮೊಗ್ಗಿನು ಒಳಗೆ ಹೊರಗವನೇ.
ಬಗ್ಗಿ ನೋಡರೆ ಗುಡಿಯಲ್ಲ ಬಸವಯ್ಯ
ಈ ತರ ನಮ್ಮಲ್ಲಿ ರಂಗಪದಗಳು ನಮ್ಮ ಹಿರಿಕರುಗಳಾದಂತ ನಾಗಣ್ಣವರ ಮತ್ತು ಸುರೇಶ್ ಅಣ್ಣವರು, ನಾಗಣ್ಣವರು, ಮಧು ಅಣ್ಣವರು, ಉಮೇಶ್ ಅಣ್ಣವರು ಈ ಒಂದು ಕಾರ್ಯಕ್ರಮವನ್ನ ಇವರ ಮನೆತನದವರು ಎಲ್ಲ ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬೇರೆಯವ್ರಿಗೂ ಮಾರ್ಗದರ್ಶನವನ್ನ ಕೊಟ್ಕೊಂಡು ನಾವು ಇವರ ಮಾರ್ಗದರ್ಶನದಲ್ಲೇ ಬೆಳೆದು ಇವತ್ತು ಕುಣಿದು ಒಂದು ಆ ರಂಗ ಹಬ್ಬನ ಅದ್ದೂರಿಯಾಗಿ ಮಾಡ್ಬೇಕು ಅಂತೇಳಿ ಎಲ್ಲ ಮಕ್ಕಳುಗಳು ಖುಷಿಯಾಗಿ ಬರ್ತಾರೆ. ಈ ಒಂದು ರಂಗ ಕುಣಿತವನ್ನ ಪ್ರತಿಯೊಬ್ರು ಮಕ್ಕಳುಗಳು ಕಲಿತಾ ಇದ್ದಾರೆ ಅಂತ ಹೇಳಿಕೆ ಬಹಳ ಖುಷಿ ಪಡ್ತೀನಿ.
ಮತ್ತೆ ನಮ್ಮೂರು ಯುಗಾದಿ ಕಳೆದು 7 ದಿನಕ್ಕೆ ಜಾತ್ರೆ ಬೀಳುತ್ತೆ ಕಿಕ್ಕೇರಮ್ಮನ ತೇರು. ಆ ಕಿಕ್ಕೇರಮ್ಮ ತೇರಾಗಿ 3 ದಿನಕ್ಕೆ ಹೊಸ್ಕೊಂತ ಅಂತ ಅಂದ್ಬಿಟ್ಟು ಒಂದು ಪ್ರೋಗ್ರಾಮ್ ಮಾಡ್ತೀವಿ. ಅದು ಎಂಟೈರ್ ಕರ್ನಾಟಕ ಎಲ್ಲೂ ಮಾಡಲ್ಲ.
ಓಕ್ಲಿ ಅಂತೇಳಿ
ಅದು ದೇವ್ರಿಗೆ ಬೈಯೋ ಥರ ಇರ್ಬೋದು, ಬಟ್ ಅದು ಮೊದಲಿಂದ ಆಚರಣೆ ನಡ್ಕೊಂಬಂದಿರೋದು ನಮ್ಮೂರಲ್ಲಿ, ನಮ್ಮ ಕಿಕ್ಕೇರಿಲಿ
ಸಂಪ್ರದಾಯ ಅದು ಬೈಲೇಬೇಕು.
ಬೈಲೇಬೇಕು.
ಅವತ್ತೊಂದ್ ದಿವಸ
ಬೈಲೇಬೇಕು. ಅದೇ ಆಚರಣೆ ನಮ್ಮ ಕಿಕ್ಕೇರಿಲಿ ಎಲ್ಲೂ ನಡೆಯಲ್ಲ.
ಇಲ್ಲಿ ಇಲ್ಲಿ ಕೇಳು, ಇಲ್ಲಿ ಕೇಳು,
ಇದು ಕರ್ನಾಟಕದಲ್ಲಿ ಎಲ್ಲೂ ನಡೆಯಲ್ಲ.
ನಾಗಣ್ಣನ್ ಕೇಳು, ನಾಗಣ್ಣನ್ ಕೇಳು, ನೀನು ನಾಗಣ್ಣನ್ ಕೇಳು.
ನೋಡೋದಕ್ಕೆಲ್ಲ ಸೂಪರ್ ಆಗಿರುತ್ತೆ ಸಂಪ್ರದಾಯ ಇದು. ದೇವ್ರಿಗೆಲ್ಲ ಬೈತಿರಲ್ಲ, ಮೊದ್ಲಿಂದ ಇದನ್ನ ನಡ್ಕೊಂಡ್ ಬಂದಿರೋದು ಬೈಯೋದ ದೇವ್ರು.
ನಮ್ಮ ತಾತ ಮುತ್ತಾತನ ಕಾಲದಿಂದ ಅವತ್ತೊಂದ್ ದಿವಸ ಬಾಕಿ ದಿವಸ ಅವತ್ತು ಒಂದೇ ದಿವಸ ಬಾಕಿ ಇದು ಬೇರೆ ಬೈಬೋದು ಅವತ್ತು ಫುಲ್ಲು.
ಆಚರಣೆ ಇದು. ಸಂಪ್ರದಾಯ.
ಆ ಓಕ್ಲಿ ದಿವಸ ಮಾತ್ರ ಆ ಒಂದು ಪದಗಳನ್ನ ಬಳಸಲಿಕ್ಕೆ ಕಿಕ್ಕೇರಮ್ಮನವರು ಮುಂದೋರು ಹೋಗ್ಬೇಕು ಅಂತ ಹೇಳಿ ಮುನಿಸ್ಕೊಂಡು ಹೋದಾಗ ಗಂಡನ ಮನೆಗೆ ಬರ್ತಾರಲ್ಲ, ಆ ಒಂದು ಪ್ರತೀತಿಗೆ ಅವತ್ತು ಬೈದು ಬರ್ದೇ ಇರೋದಕ್ಕೆ ಬೈದು ಮನೆ ಒಳಗೆ ಕರ್ಕೊಂಡಂಗೆ ಆ ಒಂದು ಪ್ರತೀತಿ.
ಅವತ್ತೊಂದಿನ ಮಾತ್ರ.
ಕಾಸರ ಕುಟ್ಟೆ ನೀ ಕೇಸಿಕೊಳ್ಳೆ ದೊಡ್ಡ ಕಿಕ್ಕೇರಮ್ಮ.
ದುಂಬಿ ಸಾಲ ಮೀರೆ
ಅಲ್ಲ,
ಅಣ್ಣ, ಮತ್ತೆ ಇನ್ನೊಂದು, ಅವತ್ತು ಹೊಸ್ಕೊಡ್ತಾ ಆಗಿದ್ದ ದಿನ ಗೋವು ಈಗ ಮಲ್ಕೋತಾರಲ್ಲ, ಇವಾಗ ಕೆಲವೊಬ್ರು ಮಕ್ಕಳಾಗದಿರೋರ್ಗೆ ಗೋವು ದಾಟ್ಕೊಂಡೋದ್ರೆ ಮಕ್ಕಳಾಯ್ತದೆ ಅನ್ನೋ ಒಂದು ನಂಬಿಕೆ
ಆ ತರ.
ಸಂಪ್ರದಾಯ
ಅದೊಂದು.
ಅದೇ ರೀತಿ ಅಡ್ಡೆ ಹೊತ್ಕೊಂಬತ್ತಾರಲ್ಲ, ಆ ಒಂದು ಅಮ್ಮನವರ ಆಶೀರ್ವಾದ ಸಿಗುತ್ತೆ ಅಂತ ಹೇಳಿ ಮಾಡ್ತಾರೆ.
ಅದು ಋತು ಮಾತ್ರ ಎಲ್ಲ ಹೆಂಗಸರು ಮಕ್ಕಳು ಅವ್ರ ಖುಷಿ ಮನೆ ಡಾಕ್ಟ್ರು.
ಎಲ್ಲ ರಂಗ ಕುಣಿದಾದ್ಮೇಲೆ ನಮ್ಮ ಊರಿನ ಜನಕ್ಕೆ ಮತ್ತು ರಂಗ ಕುಣಿದವ್ರಿಗೆ ಎಲ್ಲರಿಗೂ ಪ್ರಸಾದ ವಿನಿಯೋಗ ಇರುತ್ತೆ ಈ ಬಸವನ ಗುಡಿ ಜಾಗದಲ್ಲಿ. ಯುಗಾದಿ ಹಬ್ಬದ ದಿನ ಲಾಸ್ಟು ಈ ಜಾಗದಲ್ಲಿ ಪ್ರಸಾದ ವಿನಿಯೋಗ ಮಾಡೋದು. ಮತ್ತು ನೆಕ್ಸ್ಟಿನ ಅವತ್ತು ಬೆಳಗ್ಗೆಗೆ, ಯುಗಾದಿ ಹಬ್ಬ ಆದ ಬೆಳಗ್ಗೆಗೆ ಕಿಕ್ಕೇರಮ್ಮ ದೇವಸ್ಥಾನ ಸನ್ನಿಧಿಲಿ ಅಲ್ಲಿ ಪ್ರಸಾದ ವಿನಿಯೋಗ ಇರುತ್ತೆ, ಅದು ಲಾಸ್ಟು ಅಲ್ಲಿ. ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರು, ಯುವಕರು ರಂಗ ಕುಣಿತಾ ಇರೋದೊಂದು ವಿಡಿಯೋ ಕ್ಲಿಪ್ಪಿಂಗ್ ಹಾಕ್ತೀವಿ ನೋಡಿ, ಸೂಪರ್ ಆಗಿದೆ ಮಾತ್ರ. ಇಲ್ಲಿ ಈ ಚಿಕ್ಕ ಮಕ್ಕಳೆಲ್ಲ ರಂಗ ಕುಣಿಯೋದಕ್ಕೆ ಬರ್ತಾರಲ್ಲ ನೋಡಿ, ಕುಣಿತಾ ಇದ್ದಾರೆ ಈಗ. ಎಷ್ಟು ಇಂಟ್ರೆಸ್ಟಿಂದ ಕುಣಿತಾರೆ ಅಂದರೆ ಅದು ನೋಡೋದಕ್ಕೆ ಒಂಥರ ಭಾಳ ಸುಂದರವಾಗಿರುತ್ತೆ.
ಹಲೋ ಹಲೋ ಹಲೋ, ದಯಮಾಡಿ ನನ್ನ ಕೂಡ ತೊಂದರೆ ಆಗ್ತದೆ. ಸಾರ್ವಜನಿಕರು ದಯಮಾಡಿ ಜಾಗ ಕೊಟ್ಟು ಸಹಕರಿಸಬೇಕಾದ ಮನವಿ. ದಯಮಾಡಿ ನಿಂತ್ಕೊಳ್ಳಿ. ಹಲೋ.
ಈಗ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಹಾಕ್ತೀವಿ. ಇದು ದೇವರಿಗೆ ಬೈಯೋ ಪದಗಳು, ಬಟ್ ಇದು ತಾತ ಮುತ್ತಾತರ ಕಾಲದಿಂದನೂ ನಡ್ಕೊಂಬಂದಿರೋಂಥ ಒಂದು ಕಾರ್ಯಕ್ರಮ ಇದು. ನೋಡಿ, ಒಂದು ಕ್ಲಿಪ್ಪಿಂಗ್ ಹಾಕ್ತೀವಿ ನೋಡಿ.
ಆಟನೇ ಕುಡಿಬಾರೋ ಶಾಟನ ತರಿಬಾರೋ ಕೋಟು.
ರಘು, ಕುಣಿತಾ ಇದೀಯಾ? ನಾಳೆ ಅಂದರೆ ಇಡೀ ನಮ್ಮ ದೇಶದಾದ್ಯಂತ ಹಬ್ಬವನ್ನು ಆಚರಿಸ್ತಾ ಇದೀವಿ. ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಕಿಕ್ಕೇರಿ ಗ್ರಾಮದಲ್ಲಿ ಪುರಾತನ ನಮ್ಮ ತಾತ ಮುತ್ತಾತನ ಕಾಲದಿಂದ ನಡ್ಕೊಂಡು ಬಂದಿರತಕ್ಕಂಥ ರಂಗಕಲೆಯನ್ನ ನಾವು 15 ದಿವಸಗಳಿಂದ ಕುಣ್ಕೊಂಬಂದು ಈ ಒಂದು ನಾಳೆ ಸಂಜೆ 7:30ಕ್ಕೆ ಕರೆಕ್ಟಾಗಿ ನಾವು ಈ ಬಸವನಗುಡಿ ಆವರಣದಲ್ಲಿ ಇಡೀ ಊರಿನ ಜನ ಹಾಗೂ ಯುವಕರು, ಮಕ್ಕಳು ಎಲ್ಲರೂ ಕೂಡ ಅವರು ಇಷ್ಟಪಟ್ಟು ಈ ಒಂದು ರಂಗಕಲೆಯನ್ನು ಕಲ್ತಿದ್ದಾರೆ, ಕುಣಿತಾ ಇದ್ದಾರೆ. ಹಾಗಾಗಿ ಇಡೀ ನಮ್ಮ ಹೋಬಳಿ, ತಾಲೂಕು, ಜಿಲ್ಲೆ ಆಗ್ಬೋದು, ಪ್ರತಿಯೊಬ್ಬರು ನಮ್ಮ ಕಿಕ್ಕೇರಮ್ಮನ ಕೃಪೆಗೆ ಪಾತ್ರರಾಗಬೇಕು, ಆಶೀರ್ವಾದ ತಗೋಬೇಕು. ಹಾಗೆ ಇಡೀ ನಮ್ಮ ದೇಶ ನಾಡ ಹಬ್ಬ ಹೇಗೆ ಮಾಡ್ತಾ ಇದ್ದೀವಿ, ಅದೇ ರೀತಿ ನಾವು ಊರಲ್ಲಿ ಹಬ್ಬ ಮಾಡ್ತಾ ಇದೀವಿ. ಅದಾದ ನಂತರ ಬೆಳಿಗ್ಗೆಗೆ, ಯುಗಾದಿ ಹಬ್ಬ ಬೆಳಗ್ಗೆಗೆ ಇಡೀ ನಮ್ಮ ಕಿಕ್ಕೇರಿನಲ್ಲಿ ರಂಗಕಲೆಯನ್ನ ಎಲ್ಲ ರಾಜಬೀದಿ ಮಾರ್ಗವಾಗಿ ಹೋಗಿ ನಮ್ಮ ಕಿಕ್ಕೇರಮ್ಮನ ದೇವಸ್ಥಾನ ಸೇರಿ ರಂಗವನ್ನು ಒಪ್ಪಿಸ್ತೀವಿ ಕಿಕ್ಕೇರಮ್ಮನವ್ರಿಗೆ. ಹಾಗಾಗಿ 2 ದಿನಗಳ ಕಾಲ ಅದ್ಧೂರಿಯಾಗಿ ನಡೀತಕ್ಕಂಥ ಈ ಒಂದು ರಂಗದ ಹಬ್ಬಕ್ಕೆ ಪ್ರತಿಯೊಬ್ಬರು ಬಂದು ಭಾಗವಹಿಸಿ ಆ ಬಸವಣ್ಣ, ಆ ಕಿಕ್ಕೇರಮ್ಮ, ನರಸಿಂಹಸ್ವಾಮಿ ಕೃಪೆಗೆ ಪಾತ್ರ.
ದಯಮಾಡಿ ಸಹಕರಿಸಬೇಕು, ಸೈಡ್ಗೆ ಹೋಗ್ಬೇಕು. ಆರಾಮಾಗಿ ಕುತ್ಕೊಳ್ಳಿ, ಆರಾಮಾಗಿ ನೋಡಿ. ಹಾ, ಒಂದು
ಮತ್ತು ನಮ್ಮ ಕಿಕ್ಕೇರಿ ಅಕ್ಕಪಕ್ಕ ಹಳ್ಳಿಯಿಂದ ಸುಮಾರು 80ರಿಂದ 100 ಜನ ತನಕನೂ ಬಂದರು. ಅವ್ರಿಗೆಲ್ಲ welcome ಮಾಡಿ ಹೂನಾರ, ಶಾಲು ಎಲ್ಲ ಹೊದಿಸಿ ಅವ್ರಿಗೆ ನಮ್ಮ ಬಸವನಗುಡಿ ಹತ್ರ ಕರ್ಕೊಂಡು ಹೋದೋ. ಮತ್ತು ನಮ್ಮ ಜೊತೆ ಎಲ್ಲ ನಮ್ಮ ಹಳ್ಳಿ ಜನ ರಂಗ ಕುಣಿಯೋದಕ್ಕೆ ಶುರು ಮಾಡಿದ್ರು. ಅವರು ಎಷ್ಟು ಚೆನ್ನಾಗಿ ಕುಣಿತಾ ಇದ್ರು ಅಂದರೆ ಸ್ಟೆಪ್ಸು ಸೂಪರಾಗಿದ್ದು. ಆ ಒಂದು ಕುಣಿತನೂ ಒಂದು ಹಾಕ್ತೀವಿ ನೋಡಿ ಹಾಗೆ.
ಮತ್ತೆ ನಮ್ಮ ದೇವ್ರಿಗೂ ಗ್ರಾಮ ದೇವತೆ ಯುಗಾದಿ ಹಬ್ಬದ ದಿನ ಬರೋದಕ್ಕೆ ಸ್ಟಾರ್ಟ್ ಆದರೆ 9 ದಿನಗಳ ಕಾಲ ಊರೊಳಗೆ ಮೆರವಣಿಗೆಲಿ ಬರುತ್ತೆ ತಾಯಿ ಕಿಕ್ಕೇರಮ್ಮ. ಮತ್ತೆ ಈ ಬಸವನ ಗುಡಿಗೆ ವಾಪಸ್ ಬರೋ ತನಕನೂ ರಂಗ ಕುಣಿತಾ ಇರ್ತಾರೆ. ಯುಗಾದಿ ಹಬ್ಬದ ದಿನ ನೈಟ್ ಟೈಮು ಇದೆ ಲಾಸ್ಟ್. ಮತ್ತೆ ಇನ್ನು ಬೆಳಗ್ಗೆ ಈ ಬಸವನಗುಡಿ ಜಾಗದಿಂದ ರಂಗ ಕುಣಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನು ಕಿಕ್ಕೇರಮ್ಮ ತಾಯಿ ದೇವಸ್ಥಾನ ತನಕ ಕುಣ್ಕೊಂಡು ಹೋಗ್ತೀವಿ. ಹೋಗಿ ಅಲ್ಲಿ ರಂಗ ಕುಣಿತನ ದೇವ್ರಿಗೆ ಅರ್ಪಿಸಿ ಅವತ್ತು ಲಾಸ್ಟ್ ಮಾಡ್ತೀವಿ ರಂಗ ಕುಣಿಯೋದನ್ನ. ಯುಗಾದಿ ಹಬ್ಬದ ದಿನ ಆಂಜನೇಯ ಸ್ವಾಮಿ ಪಟ ಹೋಗ್ತಾ ಇದೆ ನೋಡಿ ಇಲ್ಲಿ. ಇದು ಕಿಕ್ಕೇರಮ್ಮ ತಾಯಿ ದೇವಸ್ಥಾನದಿಂದ ತಗೊಂಡ್ ಬಂದು ಊರೆಲ್ಲ ಮೆರವಣಿಗೆ ಮಾಡಿ ಮತ್ತೆ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು ಮತ್ತೆ ಕಿಕ್ಕೇರಮ್ಮ ದೇವಸ್ಥಾನಕ್ಕೆ ತಗೊಂಡೋಗಿ ಈಗ ಆಂಜನೇಯ ಸ್ವಾಮಿ ಪಟನ ಅಲ್ಲಿ ಇಡ್ತಾರೆ. ಏನಪ್ಪ ಪದ್ಧತಿ ಅಂದ್ರೆ ಇದು, ಆಂಜನೇಯ ಫಸ್ಟ್ ನಾನು ಹೋಗಿ ಬಂದಿದ್ದೀನಿ, ಇನ್ನ ನೀವು ಊರೊಳಗೆ ಹೋಗ್ಬೋದು ಅನ್ನೋ ರೀತಿಲಿ ಸೂಚನೆ ಕೊಡುತ್ತೆ ಸ್ವಾಮಿ. ಆಗ ಕಿಕ್ಕೇರಮ್ಮ ತಾಯಿ ನಮ್ಮ ಊರು ಒಳಗಡೆ ಬರುತ್ತೆ. ನಮ್ಮೂರು ರಥೋತ್ಸವ ದಿನನೂ ಸಹ ಬಜರಂಗಿ ಪಟ ಕಿಕ್ಕೇರಮ್ಮ ತಾಯಿ ದೇವಸ್ಥಾನದಿಂದ ಹೊರಟು ಊರು ಒಳಗಡೆ ಎಲ್ಲ ಮೆರವಣಿಗೆ ಹೋಗಿ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಮಂಗಳಾರತಿ ಮುಗಿಸ್ಕೊಂಡು ಮತ್ತೆ ಕಿಕ್ಕೇರಮ್ಮ ತಾಯಿ ದೇವಸ್ಥಾನ ಒಳಗಡೆ ತಗೊಂಡೋಗಿ ಅದನ್ನ ಇಡ್ತಾರೆ. ಏನಪ್ಪ ಸೂಚನೆ ಅಂತ ಅಂದ್ರೆ ಇದನ್ನು ಕಿಕ್ಕೇರಮ್ಮ ತಾಯಿ ನೀವು ಇನ್ನ ನಾನು ಊರೊಳಗಡೆ ಹೋಗಿ ಬಂದಿದ್ದೀನಿ, ನೀವಿನ್ನ ರಥೋತ್ಸವಕ್ಕೆ ನೀವು ಹೊರಡ್ಬೋದು ಅನ್ನೋ ರೀತಿ ಒಂದು ಪದ್ಧತಿ ಇದು. ಯುಗಾದಿ ಹಬ್ಬ ಆಗಿ ಮಾರನೇ ದಿನಕ್ಕೆ ಬಸವನಗುಡಿಯಿಂದ ರಂಗ ಕುಣಿತ ಸ್ಟಾರ್ಟ್ ಮಾಡಿ ಪೇಟೆ ಬೀದಿಯಿಂದ ಕಿಕ್ಕೇರಮ್ಮ ತಾಯಿ ದೇವಸ್ಥಾನಕ್ಕೆ ಈ ರೀತಿ ಕುಣ್ಕೊಂಡು ಹೋಗ್ತಾ ಇದ್ದಾರೆ. ಬಸವನಗುಡಿಯಿಂದ ಕುಣಿತ ಹಾಕೊಂಡು ನಾವೀಗ ಕಿಕ್ಕೇರಮ್ಮ ದೇವಸ್ಥಾನ ಹತ್ರ ಬಂದಿದ್ದೀವಿ. ಕುಣಿತ ಹಾಕೋರು ಎಲ್ಲ ಅವ್ರವ್ರ ಕಾಲ್ಗೆ ಗೆಜ್ಜೆ ಕಟ್ಟಿರ್ತಾರೆ. ಆ ಗೆಜ್ಜೆನ ಕಿಕ್ಕೇರಮ್ಮ ತಾಯಿಗೆ ಒಪ್ಪಿಸಿ ಮತ್ತು ಪೂಜೆ ಆಗಿ ಎಲ್ಲರಿಗೂ ಆ ಗೆಜ್ಜೆನ ಮತ್ತೆ ರಿಟರ್ನ್ ಕೊಡ್ತಾರೆ. ಮತ್ತು ಆ ಗೆಜ್ಜೆನ ರಾಮಮಂದಿರದಲ್ಲಿ ಇಟ್ಟಿರ್ತಾರೆ. ಈಗ ಕಿಕ್ಕೇರಮ್ಮ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ತಾಯಿ ತೋರಿಸ್ತೀನಿ. ಇದು ಕಿಕ್ಕೇರಮ್ಮನವರ ಮೂಲ ವಿಗ್ರಹ. ಮತ್ತೆ ಮೆರೆಯೋ ದೇವರು ಅದೇ ರಥೋತ್ಸವಕ್ಕೆ ಮತ್ತೆ ನಮ್ಮೂರು ಮೆರವಣಿಗೆ ಬರುತ್ತಲ್ಲ, ಅದು ಈ ದೇವರು.
ಸೈಡ್ ನಿಂತ್ಕೊಂಡ್ರ, ಸೈಡ್ ನಿಂತ್ಕೊಂಡ್ರ.
ಕಿಕ್ಕೇರಮ್ಮ ತಾಯಿಗೆ, ಲಕ್ಷ್ಮೀ ನರಸಿಂಹ ಸ್ವಾಮಿಗೆ.
ಸ್ವಾಮಿಗೆ
ಮೇ ಕೈ ಮೇಲೆ ಮೇಕಿದ್ ಬೇಡ.
ಜಾಗ ಬಿಡಿ,
ನಮ್ಮೂರು ಕಿಕ್ಕೇರಿಲಿ ಶಿವರಾತ್ರಿ ಹಬ್ಬದಿಂದ ರಂಗ ಕುಣಿತ ನಡೀತಾ ಇದೆ. ಬಟ್ ಮೊದಲಿಂದನೂ ಕರ್ಕ್ಲು ಹಾಕಾರಂತೆ ಶಿವರಾತ್ರಿ ಹಬ್ಬದಿಂದ. ಈ ಸತಿಯಿಂದ ಒಂದು 10 ದಿನದ ಹಿಂದೆಯಿಂದ ಇದನ್ನ ಹಬ್ಬ ಮಾಡ್ತಾ ಇರೋದು. ಈ ಸತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನಮ್ಮ ಹಿರೀಕರಿಗೆ ಚೆನ್ನಾಗಿ ಇದ್ರ ಬಗ್ಗೆ ಗೊತ್ತು, ಅವ್ರನ್ನ ಕೇಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನಮ್ಮದು ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಪ್ರೇಮ ಕವಿ CS ನರಸಿಂಹಸ್ವಾಮಿರವರ ಹುಟ್ಟೂರು ನಮ್ಮೂರು ಕಿಕ್ಕೇರಿ. ನಮ್ಮ ಊರು ಐತಿಹಾಸಿಕವಾಗಿ ಒಂದು ಹಿನ್ನೆಲೆ ಉಳ್ಳಂಥ ನಮ್ಮ ಗ್ರಾಮದಲ್ಲಿ ಹಲವಾರು ಜನಾಂಗದವರು ವಾಸ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಎಲ್ಲ ಒಗ್ಗಟ್ಟಾಗಿ ಅನೇಕ ಆಚರಣೆಗಳ ಹಬ್ಬದ ಹರಿದಿನಗಳನ್ನ ನಾವೆಲ್ಲ ಮಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ವಿಶೇಷವಾದಂಥ ರಂಗದಬ್ಬ. ಈ ರಂಗದಬ್ಬ ಇತ್ತೀಚೆಗೆ ಮೊಬೈಲ್ ಮತ್ತು TV ಹಾವಳಿಯಿಂದಾಗಿ ಸ್ವಲ್ಪ ಕಳೆಗುಂದಿತ್ತು. ಆದರೆ ನಮ್ಮ ಊರಿನ ಎಲ್ಲ ಹಿರಿಯರು, ಎಲ್ಲ ಮುಖಂಡರೆಲ್ಲ ಸೇರಿ ಈ ಹಬ್ಬನ, ಸಾಂಸ್ಕೃತಿಕ ಹಬ್ಬವನ್ನು ಮತ್ತು ಹಳೆಯ ಹಬ್ಬವನ್ನು ಉಳಿಸಲೇಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಕೂಡ ಪ್ರಯತ್ನ ಮಾಡಿ ಇವತ್ತು ಯಶಸ್ವಿ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಕಿಕ್ಕೇರಿಯ ಗ್ರಾಮಸ್ಥರಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ, ಇನ್ನು ಮುಂದಿನ ಭಾಗವಾಗಿ ನಾಗೇಶ್ ಅವರು ಇದನ್ನು ವಿವರಣೆ ನೀಡಬೇಕು ಅಂತ ಕೋರ್ಕೊತಾ ಇದ್ದೀನಿ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು, ಹಾಗೆ ನಮ್ಮ ರಂಗದ ಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಕಾರ್ಯಕ್ರಮ ನಾನು ಹೆಚ್ಚು ಕಮ್ಮಿ ಒಂದು 30 ವರ್ಷಗಳಿಂದ 35 ವರ್ಷಗಳಿಂದ ನಾನು ಚಿಕ್ಕ ವಯಸ್ಸಿಂದ ಈ ಒಂದು ರಂಗಕಲೆಯನ್ನು ನಮ್ಮ ಗುರುಗಳಾದಂಥ ನಾಗಣ್ಣ ಅವರು ನಮಗೆ ಕಲಿಸಿದ್ರು. ನಾವು ಇವ್ರ ಮನೆ ಹತ್ರ ಇದ್ದು ಆಗಿಂದ ನಾವು ಇವತ್ತವರೆಗೂ ಒಂದು ರಂಗಕಲೆಯನ್ನು ಕಲಿಬೇಕು ಅನ್ನೋದು ಹುಚ್ಚಿತ್ತು. ಅದೇ ಥರ ಕಲಿತು ಈ ಒಂದು ಮಕ್ಕಳಿಗೆಲ್ಲ ಕಲಿಸ್ಬೇಕು ಅನ್ನೋದೊಂದು ಭಾಳ ಆಸೆ ಇತ್ತು. ಈಗ ಮಧುವಣ್ಣವ್ರು ಹೇಳಿದಾಗೆ ಆಲೇ ಒಂದು 4 ವರ್ಷದ ಹಿಂದೆ ಎಲ್ಲ ಭಾಳ ಎಲ್ಲ TV mobile ಎಲ್ಲ ಬಂದು ಭಾಳ ಇದಾಗಿದ್ರು. ಹೋದ ಸಲ ಒಂಚೂರು ಇಂಪ್ರೂವ್ ಮಾಡ್ದೋ ಮಕ್ಕಳನ್ನ, ಈಗ ತಾನಾಗಿ ತಾನೇ ಮಕ್ಕಳೇ ಬಂದು ಇವತ್ತು ನಮ್ಮ ಹಿರೀಕರಿಗಿನ್ನ ಹೆಚ್ಚಾಗಿ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿದ್ರೆ ಬಹಳ ಖುಷಿ ಆಗ್ತದೆ. ಈ ಒಂದು ರಂಗಕಲೆ ಇನ್ನೆಲ್ಲಿ ಇಲ್ಲೇ ಮುಳುಗೋಗುತ್ತೆ ಅಂತ ಅನ್ಕೊಂಡಿದ್ದೋ, ಆದ್ರೆ ಇದು ಯಾವತ್ತಿಗೂ ಇದಕ್ಕೆ ಅಂತ್ಯ ಇಲ್ಲ ಅನ್ನೋದಕ್ಕೆ ಇದು ಉದಾಹರಣೆ ಆಯ್ತು. ಈ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಿನ್ನೆ ರಾತ್ರಿ 12 ಗಂಟೆವರೆಗೂ ಜರುಗಿತು. ಹಾಗೆ ನಮ್ಮ ಮಾರ್ಗೇನಹಳ್ಳಿ ಗ್ರಾಮಸ್ಥರು ಕೂಡ ಬಂದು ಈ ಒಂದು ರಂಗದಬ್ಬಕ್ಕೆ ನಮಗೆ ಸಾಥ್ ಕೊಟ್ಟು ನಮ್ಮ ಜೊತೆ ಕುಣಿದು ನಮ್ಮ ಒಂದು ಬಸವನಗುಡಿ ಆವರಣವನ್ನ ವಿಜೃಂಭಣೆಯಾಗಿ ನಡೆಯತಕ್ಕಂಥ ಕಾರ್ಯಕ್ರಮವನ್ನ ಮಾಡಿಕೊಟ್ರು. ಅವರು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ನಮ್ಮ ನಾಗಣ್ಣ ಅವರು ಮುಂದಿನ ವಿವರಣೆಯನ್ನ ಕೊಡ್ತಾರೆ.
ಹಿರಿಯರು ನಮ್ಮ ತಾತ ಮುತ್ತಾತನ ಕಾಲದಿಂದ ಮಾಡ್ಕೊಂಡು ಬಂದಿರೋ ಒಂದು ರಂಗದ ಕಲೆ, ಅದ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ.
ಧನ್ಯವಾದ.
ಅಂದ್ರೆ ಅಣ್ಣ, ಫಸ್ಟು ಈಗ ಶಿವರಾತ್ರಿ ಹಬ್ಬದಿಂದ ಕರ್ಕ ಹಾಕ್ಬಿಟ್ಟು ಆಗ್ಲಿಂದ ಮಾಡೋರಂತೆ.
ಧನ್ಯವಾದ.
ಈಗ ಇತ್ತೀಚೆಗೆ ಶಿವರಾತ್ರಿ ಆಗಿ ಸುಮಾರು ಒಂದು ವಾರ 8 ದಿನ ಆದ್ಮೇಲೆ ಸ್ಟಾರ್ಟ್ ಮಾಡ್ತಾರೆ.
ಇಲ್ಲಿ ನಮಗೆ ತಮಟೆ ಪ್ರಾಬ್ಲಮ್, ತಮಟೆ ಹೊಡೆಯೋರು ಪಾಪ ಬಹಳ ದಿವಸ ಅಲ್ಲ.
ಅಲ್ಲಿ ತಮಟೆ ತಮಟೆ
ಏನೇ ಆಗಲಿ ಒಟ್ಟಲ್ಲಿ
ನಮಗೆ ಏನಂತಂದ್ರೆ ಇಷ್ಟು ಕಾರ್ಯಕ್ರಮವನ್ನ ನಡೆಯಲಿಕ್ಕೆ ನಮ್ಮ ಹಳ್ಳಿ ಊರಿಂದ ಬಂದು ತಮಟೆಯನ್ನ ಬಡಿದು ನಮ್ಮನ್ನ ಕಾಲಲ್ಲಿ ಕುಣಿಸ್ತಾರಲ್ಲ, ಆ ಒಂದು ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಭಾಗವಹಿಸಿ ಎಲ್ಲವನ್ನು ಮಾಡಿದಂತ ಅವರು ಕೂಡ ಕಿಕ್ಕೇರಿಯ ಹಾಗೂ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ವರ್ಷ ವರ್ಷ ಒಂದು 70-80 ಜನ ಸೇರ್ತಾ ಇದ್ರು, 100 ಜನ ಸೇರ್ತಾ ಇದ್ರು. ಈ ಸರಿ ಒಂದು 250-300 ಜನ, ಇನ್ನೂ ಜಾಸ್ತಿ ಹೆಚ್ಚು ಹೆಚ್ಚು ಜನ ಸೇರ್ತಾ ಇದ್ದಾರೆ. ಸಾವಿರ ಸಾವಿರ ಜನಕ್ಕೆ ಹತ್ರ ಬರ್ತಾ ಇದ್ದಾರೆ. ಊರು ಒಗ್ಗಟ್ಟಾಗಿ ಮಾಡ್ತಾ ಇದೀವಿ ಈ ಸರಿ. ಪ್ರತಿ ವರ್ಷನೂ ಇದೇ ತರ ಮುಂದುವರ್ಸ್ಕೊಳ್ಬೇಕು ಅಂತ ನಮಗೂ ಆಸೆ, ಊರಿನವ್ರ ಜನಕ್ಕೂ ಆಸೆ. ಹಿಂಗೆ ಮುಂದುವರ್ಸ್ಕೊಂಡು ಹೋಗೋಣ.
ಕಿಕ್ಕೇರಮ್ಮ ತಾಯಿಗೆ, ನರಸಿಂಹ ಸ್ವಾಮಿಗೆ, ಬಸವಣ್ಣಂಗೆ.
ರಂಗ ಕುಣಿದಾದ್ಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಆಚೆ ಕಡೆ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಇದೇ 5ನೇ ತಾರೀಕು ಶನಿವಾರ ಗ್ರಾಮ ದೇವತೆ ಆದಂತಹ ಕಿಕ್ಕೇರಮ್ಮ ತಾಯಿ ರಥೋತ್ಸವ ಅದ್ಧೂರಿಯಾಗಿ ಜರುಗಲಿದೆ. ಎಲ್ಲರೂ ರಥೋತ್ಸವಕ್ಕೆ ಬನ್ನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.